ಹಾಡುಹಗಲೇ ರಾಜಾರೋಷವಾಗಿ ಅನ್ನಭಾಗ್ಯ ಅಕ್ಕಿ ರಾಗಿ ಸಾಗಾಟ. ಅಕ್ರಮವಾಗಿ ಸಾಗಾಟ ಮಾಡಲು ಯತ್ನಿಸಿದ ಅನ್ನಭಾಗ್ಯ ಅಕ್ಕಿ ರಾಗಿ ಪಂಡಿತರ ಉಗ್ರಾಣದಿಂದ ಬೇರೆಡೆ ಸಾಗಾಟ ಮಾಡಲು ಮುಂದಾದ ಅಧಿಕಾರಿ ಸಿಬ್ಬಂದಿಗಳು. ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಸಿಬ್ಬಂದಿಗಳು. ಇನ್ನು ಚಿತ್ರದುರ್ಗ ಚಳ್ಳಕೆರೆ ನಗರದ ಎಪಿಎಂಸಿ ಆವರಣದಲ್ಲಿ ಪಂಡಿತರ ಉಗ್ರಾಣ. ಖಾಸಗಿ ಲಾರಿಗೆ 200 ಕ್ವಿಂಟಾಲ್ ಲೋಡ್ ಮಾಡುವಾಗ ಕನ್ನಡ ಪರ ಸಂಘಟನೆಯರು ದಾಳಿ. ಕರ್ವೆ ಪ್ರವೀಣ್ ಶೆಟ್ಟಿ ಬಳಗದ ತಾಲೂಕು ಅಧ್ಯಕ್ಷ ಮಂಜುನಾಥ್ ನೇತೃತ್ವದಲ್ಲಿ ದಾಳಿ. ಸಂಘಟನೆಯವರು ದಾಳಿ ಮಾಡುತ್ತಿದ್ದಂತೆ ಕಕ್ಕಾಬಿಕ್ಕಿಯಾದ ಮ್ಯಾನೇಜರ್ ಹನುಮಂತ ಮತ್ತು ಕಂಪ್ಯೂಟರ್ ಆಪರೇಟರ್ ಶಿವಮೂರ್ತಿ. KA 06 AB 1854 ನೋಂದಣಿ ರಿಜಿಸ್ಟರ್ ಲಾರಿಗೆ ಲೋಡ್ ಮಾಡಿಸುತ್ತಿದ್ದ ಸಿಬ್ಬಂದಿಗಳು. ಸ್ಥಳಕ್ಕೆ ಆಗಮಿಸಿದ ಚಳ್ಳಕೆರೆ ಪೊಲೀಸರು ಅಕ್ಕಿ ರಾಗಿ ತುಂಬಿರುವ ವಾಹನವನ್ನು ಸೀಸ್ ಮಾಡಲಾಗಿದೆ. ತನಿಖೆ ನಂತರವೇ ಬಯಲಾಗಬೇಕಿದೆ ಸತ್ಯ. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.
ಗೋಡನ್ನಲ್ಲಿ ಏನು ಅಕ್ರಮವಾಗಿ ಖಾಸಗಿ ವಾಹನದಲ್ಲಿ ಗಾಡಿ ರಾಗಿಯನ್ನು ತುಂಬ್ತಿದ್ರು. ಅದಕ್ಕೆ ಯಾವುದೇ ಒಂದು ಥರ ಸರ್ಕಾರದಿಂದ ಆದೇಶ ಆಗಿಲ್ಲ. ನಮಗೊಂದು ಮನವಿ ನಮಗೆ ಒಂದು ಇನ್ಫಾರ್ಮೇಷನ್ ಬಂತು, ಹಿಂಗೆ ಗಾಡಿ ತುಂಬ್ತಿದಾರಂತ. ಬಂದು ಗಾಡಿ ಅಡ್ಡ ಹಾಕ್ದ್ವಿ. ಅವರು ಆ ರಾಗಿಯನ್ನು ಅನ್ಲೋಡ್ ಮಾಡೋಕೆ ಹೋದರು, ನಾವು ತಡೆದು ಗಾಡಿಯನ್ನು ನಿಲ್ಲಿಸಿದ್ವಿ. ಅವರಿಂದ DM ಬರ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ಕಾಯ್ತಾ ಇದ್ವಿ. ಅದೇನಂತ ಮುಂದಿನ ದಿನ ನಾವು ಕೇಸ್ ಆಗಲೇಬೇಕಾದು, ಇಲ್ಲದಿದ್ದರೆ ನಾವು ಹೋರಾಟ ಮಾಡೋದಂತ ಖಚಿತ. ಸರ್ಕಾರಿ ಗೋಡನ್ನಲ್ಲಿ ಅಕ್ರಮವಾಗಿ ಪ್ರೈವೇಟ್ ಗಾಡಿಗೆ ರಾಗಿಯನ್ನು ತುಂಬ್ತಿದ್ರು. ಒಂದು ಮಾಹಿತಿ ಬಂತು, ಅದಕ್ಕೆ ನಾವಿಲ್ಲಿ ಬಂದು ಗಾಡಿಯನ್ನು ಅಡ್ಡ ಹಾಕಿ ಅವ್ರು ಅನ್ಲೋಡ್ ಮಾಡೋಕೆ ಹೋದರು. ನಾವು ಅದಕ್ಕೆ ತಡೆದು ನಿಲ್ಲಿಸಿದ್ವಿ. ಅವ್ರು ಯಾವುದೇ ಕಾರಣದ ಗಾಡಿ ಮುಂದಕ್ಕೆ ಬಿಟ್ಕೊಳ್ಳಲ್ಲ, ಕೇಸ್ ಆಗಲೇಬೇಕಂತ ಇಲ್ಲ ನಿಂತ್ಕೊಂಡಿದ್ವಿ. ಅದಕ್ಕೆ ಮುಂದಿನ ದಿನಗಳಲ್ಲಿ ಅದೇನು ಕೇಸ್ ಮಾಡ್ತಾರೋ ಅದೇ ಮುಂದೆ.
ತಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಅಂತ, ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ. ನಾವೆಲ್ಲ ಪದಾಧಿಕಾರಿಗಳು, ಯುವ ಘಟಕ ಅಧ್ಯಕ್ಷ ರವಿ, ಮದನ್ ಆಟೋ ಘಟಕ ಅಧ್ಯಕ್ಷ.
ಮಾಡಿದಾಗ ಟ್ರಾನ್ಸ್ಫರ್ ಮಾಡ್ತಿರೋದಕ್ಕೆ ಮೊಳಕಾಲ್ಮೂರಿಗೆ 200 ಕ್ವಿಂಟಲ್ ಅವಶ್ಯಕತೆ ಇದೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ತಕ್ಕಂತೆ ಯಾವುದೇ ದಾಖಲಾತಿ ಇಲ್ಲ. ಡೈರೆಕ್ಟಾಗಿ ಇವರೇ ಸಾಗಣೆ ಮಾಡ್ತಿದ್ದಾರೆ. ಕೇಳಿದ್ರೆ DM ಅವ್ರು ಹೇಳಿದಾರೆ ಅಂತ ಹೇಳ್ತಿದ್ದಾರೆ ಅವ್ರ ಮ್ಯಾನೇಜರ್. ಯಾವ್ದನ್ನ ಇವ್ರ ಹತ್ರ ಯಾವುದೇ ಪತ್ರ ಆಗಲಿ ಯಾವುದೇ ಆದ ಇವರು ಇದರಿಂದ ಮಾಡ್ತಾ ಇಲ್ಲ.
ಪತ್ರ ಇವರಿಲ್ಲ,
ಎಲ್ಲ ಅಕ್ರಮ ಸಾಗಾಟ ಕಾಣಿಸ್ತಿದೆ. ಇದನ್ನ ತನಿಖೆ ಮಾಡ್ಬೇಕಂತ ಕೇಳ್ತೀವಿ.
ಯಾವುದೇ ಪರ್ಮಿಷನ್ ಇಲ್ಲ, ಮೊಳಕಾಲ್ಮೂರು ಅಂತ ಹೇಳ್ತಿದ್ರೆ. ಅದಕ್ಕೆ ನಮಗೆ ಯಾವುದೋ ಒಂದು ಇನ್ಫಾರ್ಮೇಷನ್ ಬಂತು, ಆ ಕಾರಣ ಗಾಡಿ ನಿಲ್ಲಿಸಿದ್ವಿ. ಅದಕ್ಕೆ ಏನು ಕ್ರಮ ತೊಗೊಳ್ಬೇಕಂತೇಳಿ ಮನವಿ ಮಾಡ್ತಿದ್ವಿ. ಎಷ್ಟು ಗಾಡಿ ಹೋಗೋದಂತ ಗೊತ್ತಿಲ್ಲ, ಎಷ್ಟೆಷ್ಟು ಗಾಡಿ ಹೋಗ್ತಾವಂತ.
ಎಲ್ಲಿಂದ ಎಲ್ಲಿಂದ ಎಲ್ಲಿ ಹೋಗುತ್ತೆ ಲೋಡ್ ಇದು?
ಇದು ಮೊಳಕಾಲ್ಮೂರು ಅಂತ ಹೇಳ್ತಿದಾರೆ.
ಈಗ ಲೋಡ್ ಆಗ್ತಿದೆ, ಈಗ ಲೋಡ್ ತುಂಬ್ತೈತೆ.
ಮೊಳಕಾಲ್ಮೂರು, ಅಲ್ಲಿ ಮೊಳಕಾಲ್ಮೂರಿಂದ ಯಾವ ಪರ್ಮಿಷನ್ ಇಲ್ಲ, ಆಕ್ಸಿಡೆಂಟ್ ಬಂದಿಲ್ಲ ಅವ್ರು.
ಹಾಂ ಹಾಂ, ಎಲ್ಲಿಂದ ಬಂಯ್ತು ಈಗ ಲೋಡ್?
ಏನು ಗಾಡಿ ಮುಂಚೆ ಲೋಡ್ ಅಲ್ಲಿ ಇಲ್ಲಿಂದ ಲೋಡ್ ಆಗ್ತಿದೆ, ಸೊಸೈಟಿಯಿಂದ ಲೋಡ್ ಆಗ್ತಿದೆ.
ಎಲ್ಲಿಂದ ಬಂಯ್ತು ಈಗ? ಎಲ್ಲಿಂದ ಲೋಡ್ ಆಗ್ತೈತೆ? ಹಾಂ ಹಾಂ ಹಾಂ, ಯಾರು ಮ್ಯಾನೇಜರ್ ಯಾರು?
ಇವರು ಮಿಂಗಲ್ ಆಗಿದಾರೆ ಅಂತ ಮ್ಯಾನೇಜರು. ಮ್ಯಾನೇಜರ್ ಯಾರು ಗೊತ್ತಿಲ್ಲ, ಅದಕ್ಕೆ ಬಂದಿದ್ವಿ ಈಗ. ದೇವರಾಜ.
ನೋಡೋಣ.
ಕೇಳೋಣ, ಮಾತಾಡೋಣ. ಅದೇನು ಅನ್ಲೋಡ್ ಮಾಡ್ರಿ.
ಏನ್ ಕೇಸ್ ಅವೆಲ್ಲ ಬಿಡು.
ಅಕ್ರಮವಾಗಿ ಅಲ್ಲ, ಬಿಡಲ್ಲ, ಹಾಕ್ಬೇಕು, ಕೇಸ್ ಆಗ್ಬೇಕಣ್ಣ.
ಅಲ್ಲ, ನಿಮ್ಗೆ ಗೊತ್ತಿದೆಯಲ್ಲ ಸರ್ ಒಟ್ಟ?
ಅಣ್ಣ, ಅವಲ್ಲ
ಅಲ್ಲ, ಟ್ರಾನ್ಸ್ಫರ್
ಅಲ್ಲಲ್ಲ,
ನೋಡ್ಕೊಳ್ಳೋಣ ನಾನು.
ಇವ್ರದೇ ಗೊತ್ತಿದೆ, ಅಂಗಡಿಗಳು ಚೇಂಜ್ ಆಗಿದಾವ, ರೂಟ್
ಈಗ ಮಂಜ ಅವೆಲ್ಲ
ಏ,
ಪರ್ಮಿಷನ್ ಸರ್.
ಎಲ್ಲೆಲ್ಲ ಹೋಗ್ತವೆ.
ಅಲ್ಲಿ ಎಲ್ಲೆಲ್ಲ ಹೋಗೋದಲ್ಲ ಅಣ್ಣ, ಇಲ್ಲಿ ನಮ್ಮ ಸಂಗತಿ ಬಿಟ್ಟು ಬಿಟ್ಟು
ಅಲ್ಲಲ್ಲ, ಬಿಟ್ಬಿಡು ಅಲ್ಲಿ. ನೆಕ್ಸ್ಟ್ ಏನಾರ ಆದ್ರೆ ನಾವ್ ನೋಡ್ಕಂತೀವಿ ಬಿಡು.
ಅಲ್ಲ, ಅವ್ರಿಗೆ ಗೊತ್ತಿದ್ದ ವಿಷಯ, ಅದಕ್ಕೆ ಇನ್ನೇನಿಲ್ಲ.
ನೆಕ್ಸ್ಟ್ ನಾವು ನೋಡ್ಕೊಳ್ಳೋದು ನೋಡ್ಕೊಂಡ.
ನೆಕ್ಸ್ಟ್ ಏನಾರ ಇದಾದಾಗ ನಾವ್ ಇದ್ ಮಾಡೋಣ ಬಿಡು.
ಏ, ಇದೆಲ್ಲ ಆಗೋದಲ್ಲ, ಆಗ್ಲಿ, ಕೇಸ್ ಆಗ್ಲಿ.
ಅಲ್ಲಲ್ಲ, ನೆಕ್ಸ್ಟ್ ಏನಾರ ಇನ್ನೊಂದ್ ಗಾಡಿಗೆ ಇದ್ ಮಾಡ್ದಾಗ ಇದ್ ಮಾಡೋಣ ಬಿಡು.
ಇಲ್ಲ ಇಲ್ಲ, ಅವ್ರು SP squad ಬಂದಾರೆ, ಅವ್ಗೊಂದು ಮಾಹಿತಿ ಬಂದಿದ್ದಕ್ಕೆ ಅಕ್ರಮವಾಗಿ ತುಂಬ್ತಿದ್ರು ರಾಗಿನ ಮೊಳಕ.
ಅಕ್ರಮವಾಗಿ ಏನು ಇಲ್ಲಿ
ಇಲ್ಲ ಇಲ್ಲ,
ಮತ್ತೆ ಅಕ್ರಮ,
ತುಂಬಿಲ್ಲ.
ಅಕ್ರಮ ಇಲ್ಲ, ಲೆಟರ್ಗಳು ಸರ್
ಮತ್ತೆ ನೀವು ಬೇರೆ ಗಾಡಿಗೆ ಹೆಂಗ್ ತುಂಬ್ತಿದ್ರ? ಮತ್ತೆ ಬೇರೆ ಗಾಡಿಗೆ ಹೆಂಗ್ ತುಂಬ್ತಿದ್ರ?
ಅಕ್ರಮ ಅಂತ ಇದಿಲ್ಲ,
ಬೇರೆ ಗಾಡಿಗೆ ನಿಮ್ KMK ಗಾಡಿನೇ ತುಂಬಬೇಕಾಯ್ತು.
ಅಕ್ರಮ ಅಂತೇನಿಲ್ಲ.
ಸರ್. ಅದೇ ಅವರು PDS ಮಾಡಿದ್ರಂದ್ರೆ ಅವರು ಗಾಡಿ ಮಾಡ್ತಾರೆ.
ವಿಡಿಯೋ
ಅವ್ರಲ್ಲಿ PDS ಇದು ವ್ಯಾಗಿನ್ ಬಂದಾಗ ಗಾಡಿ ಕೊಡಲ್ಲ ಸರ್ ಬೇಗ ಅವರು. ಹಂಗಾಗಿ ಅಲ್ಲ, ನಾವು ಅನ್ಲೋಡ್ ಮಾಡ್ಕೊಳ್ಳೋ ಕೂಡ
ಅಲ್ಲ ಸರ್, ಈಗ.
ರಾಗಿಲ್ಲ ರೀ ಅಲ್ಲೈತಿ.
ಪರ್ಮಿಷನ್ ಐತೆ ಸರ್ ಒಟ್ಟು.